ಮೌನಕ್ಕೆ ಮೌನವಾಗಿ ನಿಂತು ನಮ್ಮ ಪ್ರತಿಭಟನೆಯನ್ನ ತೋರಿಸೋದು, ನಮ್ಮ ಪ್ರತಿರೋಧವನ್ನ ತೋರಿಸೋದು, ಮತ್ತೆ ನಮ್ಮ ಅಭಿಪ್ರಾಯ ಏನಿದೆ, ನಮ್ಮ ನಮ್ಮ ಮನಸ್ಸೊಳಗೆ ಏನು ಪ್ರಶ್ನೆಗಳಿದೆ ಅದನ್ನ ಒಂದ್ ಕೈಯಲ್ಲಿ ಪ್ಲಕಾರ್ಡ್ ಹಿಡಿದು ಮತ್ತೊಂದ್ ಕೈಯಲ್ಲಿ ದೀಪವನ್ನ ಹಿಡಿದು ತೋರಿಸುವಂತಹ ಮೌನ ಜಾಗೃತಿ ಕಾರ್ಯಕ್ರಮ. ಇದು ನಿಜವಾಗಿ ಮೊದಲು ಶುರುವಾಗಿದ್ದು ಸಾವಿರದ ಒಂಬೈನೂರ ಎಂಬತ್ತೇಳನೇ ಇಸ್ವಿಯಲ್ಲಿ ದಕ್ಷಿಣ ಅಮೆರಿಕಾದಲ್ಲಿ, ಆ ನಂತರ ಇಸ್ರೇಲ್ ಮತ್ತು ಗಾಜಾ ಪಟ್ಟಿಯ ಯುದ್ಧದ ಸಮಯದಲ್ಲಿ ಜೆರುಸಲೇಂ ನಗರದಲ್ಲಿ ಪ್ರತಿ ಶುಕ್ರವಾರ ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಗಂಟೆವರೆಗೆ ಮಹಿಳೆಯರು ಮೌನವಾಗಿ ಗಡಿ ಭಾಗದಲ್ಲಿ ನಿಂತು, ಹಗಾರ್ ಸ್ಕ್ವೇರ್ ಅಲ್ಲಿ ನಿಂತು ತಮ್ಮ ಮನಸ್ಸಲ್ಲಿ ಏನಿದೆಯೋ ಅದನ್ನ ಪ್ಲಕಾರ್ಡ್ ಅಲ್ಲಿ ಹಿಡಿದು ನಿಂತು ಹೇಳಿದ್ರು. ಮೆರವಣಿಗೆಯಾಗಿ ಹೋಗಿ ಘೋಷಣೆಯನ್ನ ಕೂಗಿ ಆ ಕೂಗಾಡ್ತಾ ಹೋಗೋದಿದೆಯಲ್ಲ, ಅದು ಹೋರಾಟದ ಒಂದು ವಿಧಾನ. ಸಾರ್ವಜನಿಕ ಸ್ಥಳದಲ್ಲಿ ಆಯ್ಕೆಯಾಗಿ ಮೌನವನ್ನ ಆಯ್ಕೆ ಮಾಡಿಕೊಂಡು ನಮ್ಮ ಮನಸ್ಸಲ್ಲಿರೋದನ್ನ ಪ್ಲಕಾರ್ಡ್ ಅಲ್ಲಿ ನಿಂತು ಹೇಳೋದು ಸಹ ಜನರನ್ನ ಸೆಳೆಯುವಂತಹ ಮತ್ತೊಂದು ವಿಧಾನ. ಸೊ ಇದು ಹೇರಿದ ಮೌನವಲ್ಲ. ಹೆಣ್ಮಕ್ಳ ಮೇಲೆ ಮನೆಯ ನಾಲ್ಕು ಗೋಡೆಯ ಒಳಗೆ ಸಮಾಜದಲ್ಲಿ ಹೇರಿದ ಮೌನ ಸದಾಕಾಲ ಇದೆ. ಇದು ಹೇರಿದ ಮೌನ ಅಲ್ಲ, ನಮ್ಮ ಆಯ್ಕೆಯ ಮೌನ. ಮತ್ತು ಈ ಆಯ್ಕೆಯ ಮೌನದ ಸಮಯದಲ್ಲಿ ನಮ್ಮ ಮನಸ್ಸಿನ ಮಾತುಗಳನ್ನ ನಾವು ಪ್ಲಕಾರ್ಡ್ ಅಲ್ಲಿ ಹಿಡ್ಕೊಂಡು ಹೇಳಿದೀವಿ. ಈ ವಿಮೆನ್ ಇನ್ ಬ್ಲಾಕ್ ಅನ್ನುವಂಥದ್ದು ಅಹಿಂಸಾತ್ಮಕವಾಗಿ ಯಾರೇ ಆಗ್ಲಿ ಎಲ್ಲೇ ಆಗ್ಲಿ ಒಬ್ಬ ವ್ಯಕ್ತಿ ಕೂಡ ನನಗೇನೋ ಆಗ್ತಾ ಇದೆಯಲ್ಲ ಸಮಾಜದಲ್ಲಿ, ನನಗೆ ಇದು ಇಷ್ಟ ಆಗ್ಲಿಲ್ಲ, ಮೌನವಾಗಿ ಒಂದ್ ಸ್ಕ್ವೇರ್ ಅಲ್ಲಿ ನಿಂತ್ಕೊಳ್ಳಿ, ಒಂದು ಪ್ಲಕಾರ್ಡ್ ಅನ್ನು ಹಿಡ್ಕೊಳ್ಳಿ ನಿಂತ ಹೇಳ್ಬೋದು. ಇದನ್ನ ಸಾಕಷ್ಟು ಜನ ಬಳಸಿದ್ದಾರೆ. ಸೊ ಅಹಿಂಸೆಯ ಮೂಲಕ ಚಳವಳಿಯನ್ನ ಕಟ್ಟಿದ ನಾಡಾಗಿರುವ, ಗಾಂಧಿಯ ನಾಡಾಗಿರುವಂತಹ, ಬಾಬಾ ಸಾಹೇಬರ ನಾಡಾಗಿರುವಂತಹ ಭಾರತದಲ್ಲಿ ಮಹಿಳೆಯರು ಇದನ್ನ ತಮ್ಮ ಎದೆಗಿಟ್ಕೊಂಡು ಬಾಬ್ರಿ ಮಸೀದಿ ಡೆಮಾಲಿಷನ್ ಆಗಿರುವಂತಹ ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಮೊತ್ತ ಮೊದಲ ಬಾರಿಗೆ ಬೀದಿಗಿಳಿದು ನಮಗೆ ಸೌಹಾರ್ದ ಬೇಕು, ಸಹಬಾಳ್ವೆ ಬೇಕೇ ಹೊರತು ಹಿಂಸಾತ್ಮಕವಾಗಿರುವಂತಹ ಸಮಾಜ ನಮಗೆ ಬೇಕಾಗಿಲ್ಲ ಅಂತ ಹೇಳಿ ಮೊದಲು ಶುರು ಮಾಡಿದ್ರು. ಅದನ್ನ ಭಾರತದ ಬೆಂಗಳೂರಿನ ವಿಮೋಚನಾ ಸಂಸ್ಥೆ ಶುರು ಮಾಡಿತು. ಇದನ್ನ ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ ಕಳೆದ ಹದಿಮೂರು ವರ್ಷಗಳಿಂದನೂ ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಿಂದಿನ ದಿನದ ದಿನ ನಾವು ಎಲ್ಲಿ ಸಮಾವೇಶ ಮಾಡ್ತಿದ್ವೋ ಆ ಊರಿನ ಒಂದು ಮುಖ್ಯ ಸ್ಕ್ವೇರ್ ನಲ್ಲಿ ಇದನ್ನ ಮಾಡ್ತಾ ಇದೀವಿ. ಮೌನಕ್ಕೂ ಸಹ ಶಕ್ತಿ ಇದೆ, ಮೌನವೂ ಸಹ ಪ್ರತಿರೋಧದ ಒಂದು ಮಾದರಿ ಅಂತ ಹೇಳ್ತಾ ಇದು ಕಪ್ಪು ಉಡುಪಿನಲ್ಲಿ ಮಹಿಳೆಯರು ಮೌನ ಜಾಗೃತಿ ಕಾರ್ಯಕ್ರಮ.
ಮೇಡಮ್, ತಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಎಚ್ ಎಸ್ ಅನುಪಮಾ ಅಂತ. ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ ತಾಲೂಕಿನ ಕವಲಕ್ಕಿಯಲ್ಲಿ ವೈದ್ಯೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ, ಮೇ ಸಾಹಿತ್ಯ ಮೇಳ ಬಳಗ ಮತ್ತು ಅದೇ ತರದ ಮಾನವ ಪರವಾಗಿರುವಂತಹ ಸಂಘಟನೆಗಳ ಜೊತೆಗೆ ಕಾರ್ಯಕರ್ತೆಯಾಗಿ ಗುರುತಿಸಿಕೊಂಡಿದ್ದೀನಿ. ಬರಹಗಾರ್ತಿ ಸಹ ಹೌದು.